AICC Secretary who is the in charge of this Kolar, Mr. Abhishek Darji, and ನಮ್ಮ ಜಿಲ್ಲೆಯ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ವೆಂಕಟೇಶ್ ಅವರೇ ಮತ್ತು ಈ ಭಾಗದ ನಮ್ಮ 2023ರ ಶಾಸಕ ಅಭ್ಯರ್ಥಿಗಳಾದಂತಹ ಶ್ರೀ ಆದಿನಾರಾಯಣ ಅವರೇ ಮತ್ತು ಹಿರಿಯರಾದಂತಹ ತುಂಬಾ ಜನ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ, ಮತ್ತೆ ನಮ್ಮ ರಾಜೇಂದ್ರ ಗೌಡರು ಇದ್ದಾರೆ, ಕಾರ್ಗಿಲ್ ವೆಂಕಟೇಶ್ ಅವರು ಇದ್ದಾರೆ, ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮಾನ್ ಭಾಯ್ ಇದ್ದಾರೆ, ಪುತ್ತೂರು ಶ್ರೀನಣ್ಣ ಇದ್ದಾರೆ, ಮತ್ತೆ ನಮ್ಮ ಆಲಂಗೂರು ಶ್ರೀನಿವಾಸ್ ಇದ್ದಾರೆ, ವೆಂಕಟಪತಿ ಅವರು ಇದ್ದಾರೆ, ಶಿವಣ್ಣ ಅವರು ಇದ್ದಾರೆ, ನಮ್ಮ ವೆಂಕಟೇಶ್ ಗೌಡರು ಇದ್ದಾರೆ, ಕಾರ್ಗಿಲ್ ವೆಂಕಟೇಶ್ ಅವರು ಇದ್ದಾರೆ, ಮತ್ತೆ ನಮ್ಮ ಮಹಿಳಾ ಕಾಂಗ್ರೆಸ್ನ ಶ್ರೀಮತಿ ಲೀಲಮ್ಮ ಇದ್ದಾರೆ, ಹಾಗೇನೆ ನಾಗೇಶ್ವರಿ ಅವರು ಇದ್ದಾರೆ, ಮತ್ತೆ ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ, ನಮ್ಮ ರಾಜು ಅವರು ಇದ್ದಾರೆ, ಹಾಗೇನೆ ಎಲ್ಲ ನಮ್ಮ ಮುನಾಜನ್ ಅವರಿದ್ದಾರೆ, ಮತ್ತೆ ಎಲ್ಲರೂ ನಿಮ್ಮ ಹೆಸರುಗಳೆಲ್ಲ ನನ್ನ ಮನಸ್ಸಲ್ಲಿದೆ, ಅದರ ದಯವಿಟ್ಟು ಕ್ಷಮಿಸಿ. ನಿಮ್ಮ ಹೆಸರುಗಳನ್ನೆಲ್ಲ ಹೇಳಿದ್ದಾರೆ, ಈಗ ನಮ್ಮ ಸ್ವಾಗತ ಸಮಯದಲ್ಲಿ ಎಲ್ಲರೂ ನಿಮ್ಮ ಹೆಸರು ಹೇಳಿದ್ದಾರೆ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ. ಈಗ ವಿಷಯ ಏನಂತಂದ್ರೆ, ಈಗ ಒಂದು ದಿಢೀರ್ ಒಂದು ಕಾರ್ಯಕ್ರಮ ಕಾಂಗ್ರೆಸ್ ಅಲ್ಲಿ ಹಾಗೇನೆ. ಯಾಕಂತಂದ್ರೆ ಸಂಘಟನೆ ಅಂತಂದ್ರೆ ತುಂಬಾ ಎಲ್ಲರೂ ಪ್ರೀತಿಯಿಂದ ಎಲ್ಲರೂ ಎಲ್ಲ ಒಂದ್ ಕಡೆ ಸೇರುವಂತದ್ದು. ಕಾಂಗ್ರೆಸ್ ಅಂತಂದ್ರೆ ಸಮಾನ ಮನಸ್ಕರ ಪಕ್ಷ ಅಂತ ಹೇಳ್ಬಿಟ್ಟು ಡಿಕ್ಷನರಿಯಲ್ಲಿ ಮೀನಿಂಗ್ ಹುಡ್ಕೊಂಡ್ ಬಂದ್ರೆ, ಆದ್ರೆ ಒಂದು ಇಷ್ಟೊಂದು ಸಂಕ್ಷಿಪ್ತ ಕಾಲದಲ್ಲಿ, ತುಂಬಾ ಚಿಕ್ಕ ಕಾಲದಲ್ಲಿ ಇಷ್ಟೆಲ್ಲ ಲೀಡರ್ಗಳು, ನಮ್ಮ ಎಲ್ಲ ಮುಖಂಡರು ಎಲ್ಲ ಇಲ್ಲಿ ಸೇರುವಂತದ್ದು ನಮ್ಗೆ ತುಂಬಾ ಖುಷಿ ಆಗ್ತದೆ. ಇದು ನಿಮ್ಮ ಕಾಂಗ್ರೆಸ್ ಮೇಲೆ ಇರುವಂತಹ ಅಭಿಮಾನವನ್ನ ಮತ್ತು ಲೀಡರ್ಶಿಪ್ ಮೇಲೆ ಇರುವಂತಹ ಅಭಿಮಾನ ಮತ್ತು ಪಕ್ಷ ಮತ್ತು ನಮ್ಮ ಸರ್ಕಾರದ ಮೇಲೆ ಇರುವಂತಹ ಅಭಿಮಾನವನ್ನ ಇದು ತೋರಿಸುತ್ತೆ ಅಂತ ನಾನು ಭಾವಿಸ್ತೀನಿ. ಈಗ ವಿಷಯ ಏನಂತಂದ್ರೆ, ನಾನು ಮಾನ್ಯ AICC ಕಾರ್ಯದರ್ಶಿಗಳಂತ ಅಭಿಷೇಕ್ ದತ್ತಿ ಅವ್ರು ಕೇಳಿದೆ, ಏನು ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಕೇಳಿದಾಗ, ಇದು ಏನಂತಂದ್ರೆ, ಏನು 5 ಗ್ಯಾರಂಟಿಗಳನ್ನು ಸರ್ಕಾರ ಏನು 5 ಗ್ಯಾರಂಟಿಗಳು ಕೊಟ್ಟರು ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮತ್ತು ಹಾಗೆಯೇ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ DK Shivakumar ಅವರ ನೇತೃತ್ವದಲ್ಲಿ ನಾವು ಏನು ಈ ಕಾರ್ಯಕ್ರಮ, ಹಾಗೆಯೇ ನಮ್ಮ ರಾಹುಲ್ ಗಾಂಧೀಜಿಯವರು ಮತ್ತೆ ಖರ್ಗೆಜಿಯವರು, ಹಾಗೆಯೇ ನಮ್ಮ ಸುರ್ಜೇವಾಲಾ ಸಾಹೇಬರು, ಹಾಗೆಯೇ ಆ ಕಾಲದಲ್ಲಿ ಆ ವೇಳೆಯಲ್ಲಿ ಏನು MLA elections ಬಂತಲ್ಲ, ಆಗ ನಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳಾದ ಶ್ರೀ ಅಭಿಷೇಕ್ ದರ್ಜಿ ಅವರು ಈ ಕಾರ್ಯಕ್ರಮಗಳ ಅನುಷ್ಠಾನ ಮಾಡೋದಕ್ಕೆ ಅವರು ಪಟ್ಟಂತ ಶ್ರಮ ಈಗಲೂ ಸಹ ನಾನು ಜ್ಞಾಪಕ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಇದನ್ನ ಆರ್ಗನೈಸ್ ಮಾಡಿದ್ರು ಎಲ್ಲ ನಮ್ಮ ಇಡೀ ಜಿಲ್ಲೆಯಲ್ಲೆಲ್ಲ. ನಾವೆಲ್ಲ ಅದಕ್ಕೆಲ್ಲ ಮುಖಂಡರು, ಶಾಸಕರುಗಳು, ಜಿಲ್ಲಾಧ್ಯಕ್ಷರಾಗಿ ನಾನು ಮತ್ತು ಜಿಲ್ಲಾ ಕಮಿಟಿ ಎಲ್ಲರೂ ಸೇರಿ, ಮುಖಂಡರು ಎಲ್ಲ ಮುಖಂಡರು ಸೇರಿ ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ಕಾರಣ ಇವತ್ತು ನಮಗೆ ಅಷ್ಟೊಂದು ಸಂಖ್ಯೆಯ ಶಾಸಕರು ಆಯ್ಕೆ ಆಗಿರುವಂಥದ್ದು ಇದೊಂದು ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದು ಜನಪರವಾದಂತಹ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥದ್ದು. ಆದ ಕಾರಣ ಇವತ್ತಿನ ದಿನ ಇಡೀ ಜನ ಮಾನಸದಲ್ಲಿ ನಾವೆಲ್ಲ ತುಂಬಾ ಪ್ರಿಯರಾಗಿರುವ ಜನಕ್ಕೆ ಇದೆಲ್ಲ ವೇದ್ಯವಾಗ್ತಾ ಇದೆ. ಅದು ಹೇಗೆ ನಡೀತಾ ಇದೆ, ಈ ನಾವು ಏನು ಅನುಷ್ಠಾನ ಮಾಡಿದೀವಿ, ಪಂಚ ಗ್ಯಾರಂಟಿಗಳು, 5 ಗ್ಯಾರಂಟಿಗಳು, ಅದು ಹೇಗೆ ಅನುಷ್ಠಾನ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಇದು ಅದನ್ನ ಅಬ್ಸರ್ವ್ ಮಾಡಬೇಕು. ಮತ್ತೆ ಏನಾದ್ರು ಇಲ್ಲಿ ನ್ಯೂನತೆಗಳು ಅಥವಾ ತೊಂದರೆಗಳಿದ್ರೆ ಅದನ್ನ ಸರಿ ಮಾಡೋಣ, ಎಲ್ಲ ಮುಖಂಡರು ಮತ್ತು ಎಲ್ಲರ ಜೊತೆ ಸೇರ್ಕೊಂಡು ಅಂತ ಆ ಉದ್ದೇಶ ಇಟ್ಕೊಂಡು ಮಾನ್ಯ ಅಭಿಷೇಕ್ ದರ್ಜಿ ಅವರು ಮತ್ತೆ ನಮ್ಮ ವೆಂಕಟೇಶ್ ಅವರು ಅವ್ರು ಬಂದಿರುವಂತದ್ದು ಅದೇ ಕಾರಣಕ್ಕೆ ಬಂದಿರುವಂತದ್ದು. ಹಾಗೇನೆ ಇಲ್ಲಿ ಸಂಘಟನೆ ವಿಚಾರ ತುಂಬಾ ದಿವಸಗಳಿಂದ ಇಲ್ಲಿ ಕೆಲವು ಸ್ಥಾನಗಳು ಭರ್ತಿ ಆಗದಿರುವಂತದ್ದು ಮತ್ತು ಆ ಸ್ಥಾನಗಳಲ್ಲಿರುವಂತವರು ತುಂಬಾ ಇನ್ಆಕ್ಟಿವ್ ಆಗಿರುವಂತದ್ದು. ಕೆಲವು ಕಡೆ ತುಂಬಾ ಜನ ಬಹುತೇಕ ಆಕ್ಟಿವ್ ಆಗಿದ್ದಾರೆ, ಆದ್ರೂ ಸಹ ಕೆಲವು ಕಡೆ ಆಕ್ಟಿವ್ ಇಲ್ದಿರುವಂತದ್ದು. ಅದನ್ನ ಸ್ವಲ್ಪ ಸರಿ ಮಾಡಿಕೊಳ್ಳೋಣ. ಸಂಘಟನೆ ಜಾಸ್ತಿ ಇದ್ರೆ, ಪಕ್ಷ ಗಟ್ಟಿಯಾಗಿದ್ರೆ ನಾಯಕತ್ವ ಗಟ್ಟಿಯಾಗಿರ್ತದೆ, ನಾಯಕತ್ವ ಮತ್ತು ಪಕ್ಷ ಗಟ್ಟಿಯಾಗಿದ್ರೆ ನಮ್ಮ ಸರ್ಕಾರ ಸುಭದ್ರವಾಗಿರ್ತದೆ ಅನ್ನೋ ಕಾರಣಕ್ಕೆ ಇದನ್ನ ನಮ್ಮ ಸರ್ಕಾರದ ವತಿಯಿಂದ, ಮುಖ್ಯಮಂತ್ರಿಗಳಾದಿಯಾಗಿ ಮತ್ತು AICC ವತಿಯಿಂದ ಮತ್ತು KPCC ವತಿಯಿಂದ ಅದೊಂದು ಆದೇಶ ಇರೋ ಕಾರಣಕ್ಕೆ ನಾವೆಲ್ಲ ಸೇರಿ ಇದನ್ನ ಒಂದು ದೊಡ್ಡ ರೀತಿಯಲ್ಲಿ ಸಂಘಟನೆ ಮಾಡೋಣ, ಒಂದು ಶಕ್ತಿ ಕೊಡೋಣ ನಮ್ಮ ಪಾರ್ಟಿಗಳ ರೀತಿಯಲ್ಲಿ ಇವತ್ತಿನ ದಿನ ನಮ್ಮ ಅಭಿಷೇಕ್ ದರ್ಜಿ ಮತ್ತು ವೆಂಕಟೇಶ್ ಅವರು ಬಂದಿರುವಂತದ್ದು. ಜೊತೆಗೆ ಇದನ್ನೆಲ್ಲ ಇಷ್ಟು ಕ್ಷಿಪ್ರವಾಗಿ ಆಯೋಜನೆ ಮಾಡಿ ಬೇಗ ನಾನು ಆದಿನಾರಾಯಣ ಅವ್ರಿಗೆ ಹೇಳಿದೆ, ಈ ತರ ಬರ್ತಾ ಇದ್ದಾರೆ ಅಂತ ನಾನು ಹೇಳಿದ್ದು ನಿನ್ನೆ ಸಾಯಂಕಾಲ, ಅಷ್ಟು ಬೇಗ ಎಲ್ಲರೂ ಸೇರಿಸಿ ಆಮೇಲೆ ಇನ್ನೂ ಒಂದಷ್ಟು ಮುಖಂಡರು ನಾನು ಹೇಳಿದ್ದೀನಿ, ಇದನ್ನೆಲ್ಲ ಸ್ವಲ್ಪ ಯಶಸ್ವಿ ಮಾಡ್ಬೇಕು ಈ ಕಾರ್ಯಕ್ರಮವನ್ನ ಅಂತ. ಆದ್ರಿಂದ ಈ ಕಾರ್ಯಕ್ರಮ ತುಂಬಾ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಇದನ್ನೆಲ್ಲ ನಾವು ಮುಕ್ತವಾಗಿ ಚರ್ಚೆ ಮಾಡೋಣ.